ನಮಸ್ಕಾರ ವಿದ್ಯಾರ್ಥಿಗಳೇ, vishala jnana kannada YouTube ಚಾನಲ್ಗೆ ಸ್ವಾಗತ ಅಂತ ಹೇಳ್ತಾ ಇವತ್ತಿನ ವಿಡಿಯೋದಲ್ಲಿ ಸೆಕೆಂಡ್ ಪಿ ಯು ಸಿ ವಾರ್ಷಿಕ ಪರೀಕ್ಷೆ ಒಂದರ ಒಂದು ಇವ್ಯಾಲ್ಯೂಯೇಷನ್ ಪ್ರಕೃತಿ ಪ್ರಕ್ರಿಯೆ ಯಾವ ರೀತಿಯಾಗಿ ನಡೀತಾ ಇದೆ ಹಾಗೂ ಒಂದು ರಿಸಲ್ಟನ್ನು ಬಿಡುಗಡೆ ಡೇಟ್ ಈಗಾಗಲೇ ತಿಳಿಸಿರುವಂಥದ್ದು ಅಂತಂದರೆ ಹಿಂದಿನ ವಿಡಿಯೋದಲ್ಲಿ ಆ, ಆ ದಿನಗಳಲ್ಲಿ ರಿಸಲ್ಟನ್ನು ಬರುತ್ತಾ ಮತ್ತು ಯಾವ ಯಾವ ವಿದ್ಯಾರ್ಥಿಗಳು ಹೇಗೆ ಪಾಸ್ ಆಗ್ತಾ ಇದ್ದಾರೆ, ಹೇಗೆ ಫೇಲ್ ಆಗ್ತಾ ಇದ್ದಾರೆ ಅಂತ ವಿಡಿಯೋನ ತಿಳಿಸ್ಕೊಡ್ತಾ ಬರ್ತೇನೆ. ವಿಡಿಯೋನ ಕೊನೆವರೆಗೂ ನೋಡಿ. ನಮ್ಮ ಚಾನಲ್ಗೆ ಇನ್ನು subscribe ಮಾಡದೆ ವಿಡಿಯೋ ನೋಡ್ತಿರುವಂಥ ವಿದ್ಯಾರ್ಥಿ ತಪ್ಪದೆ subscribe ಮಾಡ್ಕೊಳ್ಳಿ ಅಂತ ಹೇಳ್ತಾ ವಿಡಿಯೋ ಶುರು ಮಾಡೋಣ ಬನ್ನಿ. ಸೊ ವಿದ್ಯಾರ್ಥಿಗಳು ಈಗಾಗಲೇ ಮೌಲ್ಯಮಾಪನ ಅಂತಂದರೆ ಇವ್ಯಾಲ್ಯೂಷನ್ ಕಾರ್ಯಗಳು ಶುರುವಾಗಿ ಮೂರರಿಂದ ನಾಲ್ಕು ದಿನಗಳು ಕಂಪ್ಲೀಟ್ ಆಗ್ತಾ ಇವೆ. ಬೇಗ ಬೇಗ ರಿಸಲ್ಟನ್ನು ನೀಡ್ತೇವೆ ಅಂತ ತಿಳಿಸಿರುವಂಥದ್ದು ಏಪ್ರಿಲ್ ಹದಿನೈದಕ್ಕೆ. ನಿಮ್ಗೆ ಈಗಾಗಲೇ ನಾನು ತಿಳಿಸಿರುವಂಥದ್ದು ಏಪ್ರಿಲ್ ಹದಿನೈದಕ್ಕೆ ರಿಸಲ್ಟ್ ಬರುತ್ತೆ ಅಂತ. ಆದರೂ ನೋಡೋಣ, ಹದಿನಾರು ಹದಿನೇಳಕ್ಕೆ ಹೋದರೂ ಹೋಗ್ಬೋದು, ಆದರೆ ಏಪ್ರಿಲ್ ಹದಿನೈದು ಅಂತ ಫಿಕ್ಸ್ ಇಟ್ಕೊಳ್ಳಿ. ಹೋದ ವರ್ಷಕ್ಕೆ ಎರಡು ಸಾವಿರದ ಇಪ್ಪತ್ತ ಮೂರರಲ್ಲಿ ಏಪ್ರಿಲ್ ಹನ್ನೊಂದು ಇಪ್ಪತ್ತ ಒಂದಕ್ಕೆ ಒಂದು ರಿಸಲ್ಟನ್ನು ಬಿಟ್ಟಿದ್ರು. ಸೊ ಈಗ ಬೇಗ ಬಿಡ್ತಾರಂತ. ಈಗ ಇವ್ಯಾಲ್ಯೂಷನ್ ಪ್ರಕ್ರಿಯೆ ಯಾವ ರೀತಿ ನಡೀತಿದೆ ಅಂತ ಮಾತಾಡ್ತಾ ಬರೋದಾದರೆ, ಸೊ ವಿದ್ಯಾರ್ಥಿಗಳು ಈಗ ಹ್ಯಾಂಡ್ ರೈಟಿಂಗ್ ಒಂದು ಸುಂದರವಾಗಿ ಬರೆದಿರುವಂತಹ ಹ್ಯಾಂಡ್ ರೈಟಿಂಗ್ ಇರುವಂತಹ ವಿದ್ಯಾರ್ಥಿಗಳನ್ನು ಅಂತಂದರೆ ಅವರು ಬರೀಬೇಕಾಗುತ್ತೆ. ಅದೆಲ್ಲ ಎಲ್ಲ ಒಂದು ಉತ್ತರವನ್ನು ಬರೆದಿರುವಂಥ ವಿದ್ಯಾರ್ಥಿಗಳು ಇಪ್ಪತ್ತ ಎಂಟು ಅಥವಾ ಇಪ್ಪತ್ತೈದು ಮಾರ್ಕ್ಸನ್ನು ಜಸ್ಟ್ ಪಾಸ್ ಆಗಲಿಕ್ಕೆ ಇಪ್ಪತ್ತೈದು ಇಪ್ಪತ್ತೆಂಟು ಬರೆದಿರುವಂಥ ವಿದ್ಯಾರ್ಥಿಗಳಿಗೆ ಹ್ಯಾಂಡ್ ರೈಟಿಂಗ್ ಚಲೋ ಇದ್ದರೆ ಪಕ್ಕ ಪಾಸ್ ಆಗ್ತೀರಾ. ಅದೊಂದು ಹೋಪ್ ಇಟ್ಕೊಳ್ಳಿ. ಹ್ಯಾಂಡ್ ರೈಟಿಂಗ್ ಯಾರ್ಯಾರು ಚಲೋ ಮಾಡಿ ಬರೆದಿದ್ದೀರಾ, ಚಂದ ಮಾಡಿ ಬರೆದಿದ್ದೀರಾ, ಅವರು ಪಕ್ಕ ಪಾಸ್ ಆಗ್ತೀರಾ. ಹಾಗಾದರೆ ವಿದ್ಯಾರ್ಥಿಗಳು ಕೇಳ್ಬೋದು, ಎಲ್ಲರೂ ಕೂಡ ಪಾಸ್ ಆಗ್ತೀವ ಅಂತ. ಖಂಡಿತ ಹಾಗೂ ಆಗ್ಲಿಕ್ಕೆ ಆಗೋದಿಲ್ಲ. ಕಾರಣ ಏನಪ್ಪ ಅಂತಂದರೆ ಸಾಕಷ್ಟು ವಿದ್ಯಾರ್ಥಿಗಳು ಫೇಲ್ ಕೂಡ ಆಗಿದ್ದೀರಾ. ಒಂದು ಉತ್ತರ ಪತ್ರಿಕೆಯಲ್ಲಿ ಯಾವ ರೀತಿ ಬರೀಬೇಕಂತಹ ಒಂದು ಐಡಿಯಾ ಕೂಡ ನಿಮಗಿಲ್ಲ. ಯಾಕಂತಂದರೆ ಏನಾದರೂ ಒಂದು ಗೊತ್ತಿರುವಂತಹ ವಿಚಾರವನ್ನು ನೀವು ರಿಲೇಟೆಡ್ ಆಗಿರುವಂತಹ ಒಂದು ಪ್ರಶ್ನೆಗೆ ರಿಲೇಟೆಡ್ ಆಗುವಂಥ ಉತ್ತರವನ್ನು ಕೂಡ ನೀವು ಬರೆದಿಲ್ಲ. ಕಾರಣ ಆ ಒಂದು ಸಾಕಷ್ಟು ವಿದ್ಯಾರ್ಥಿಗಳು ಫೇಲ್ ಆಗಿದ್ದೀರಾ ಅಂತಂದರೆ ಖಾಲಿ ಪೇಪರನ್ನು ಕೊಟ್ಟಿದ್ದೀರಾ. ಹಲವಾರು ವಿದ್ಯಾರ್ಥಿಗಳು ಏನು ಕೂಡ ಬರೆದಿಲ್ಲ ಅಂತ ಮಾಹಿತಿ ಇರುವಂಥದ್ದು. ಅಂಥ ವಿದ್ಯಾರ್ಥಿಗಳು ಡೆಫಿನೆಟ್ ಆಗಿ ಫೇಲ್ ಆಗ್ತೀರಾ, ಪಾಸ್ ಆಗುವಂಥ ಚಾನ್ಸ್ ಯಾವುದೇ ಕಾರಣಕ್ಕೂ ಇಲ್ಲ. ಇನ್ನು ಸಾಕಷ್ಟು ವಿದ್ಯಾರ್ಥಿಗಳು ಏನಾದರೂ ಬರೆದಿದ್ರೆ, ಕೀ ಕೀವರ್ಡನ್ನು ಯೂಸ್ ಮಾಡಿ ಏನಾದರೂ ಬರೆದಿದ್ರೆ ಖಂಡಿತ ಪಾಸ್ ಆಗ್ತೀರ. ಅದಕ್ಕೆ ಏನೂ ಒಂದು ಡೌಟ್ ಇಟ್ಕೊಳ್ಳೋದು ಬೇಡ ಅಂತಲೇ ಹೇಳ್ಬೋದು. ಮೌಲ್ಯಮಾಪನ ಪ್ರಕ್ರಿಯೆ ಎಲ್ಲ ವಿದ್ಯಾರ್ಥಿಗಳಿಗೂ ಪಾಸಾಗುವ ನಿಟ್ಟಿನಲ್ಲಿ ನಡೀತಾ ಇದೆ. ಅಂತಂದರೆ ಎಲ್ಲ ವಿದ್ಯಾರ್ಥಿಗಳಿಗೂ ಪಾಸಾಗುವ ಹಾಗೆ ಎಲ್ಲರೂ ಪಾಸ್ ಆಗಲಿ ಅನ್ನೋ ನಿಟ್ಟಿನಲ್ಲಿ ಮೌಲ್ಯಮಾಪನ ನಡೆಸ್ತಾರೆ ಹೊರತು ಫೇಲ್ ಆಗಲಿ ಅಂತಲ್ಲ. ಆದಷ್ಟು ಒಂದು ಮೌಲ್ಯಮಾಪನ ಮಾಡುತ್ತಿರುವಂಥ ಶಿಕ್ಷಕರು ಮಾರ್ಕ್ಸ್ ಕೊಡಲು ಮುಂದೆ ಬರ್ತಾರೆ. ಆತ ಆದರೂ ಸಾಕಷ್ಟು ವಿದ್ಯಾರ್ಥಿಗಳಿಗೆ ಮಾರ್ಕ್ಸ್ ಕೊಡಲು ಆಗೋದಿಲ್ಲ. ಯಾಕಂತಂದರೆ ಅವರು ಬರೆದಿರೋದಿಲ್ಲ, ಯಾವುದೇ ಕಾರಣಕ್ಕೂ ಒಂದು ಅಕ್ಷರ ಕೂಡ ಬರೆದಿರೋದಿಲ್ಲ. ಅಂತ ವಿದ್ಯಾರ್ಥಿಗಳಿಗೆ ಮಾರ್ಕ್ಸ್ ಕೊಟ್ಟರು ಅವರಿಗೆ ಅವರ ಒಂದು ಕೆಲಸಕ್ಕೆ ಕುತ್ತು ಬರುವಂತಹ ಸಂದ ಸಂಗತಿಗಳು ಕೂಡ ಇರುತ್ತೆ. ಹಾಗೂ ಎರಡರಿಂದ ಮೂರು ಟೈಮ್ ನಿಮ್ಮ ಒಂದು ಪೇಪರ್ ಇವ್ಯಾಲ್ಯೂಯೇಷನ್ ಆಗುತ್ತೆ. ಕನಿ ಇದು ಇವತ್ತಿನ ಒಂದು ಮಾಹಿತಿಯಾಗಿತ್ತು. subscribe ಮಾಡದಿರುವಂಥ ತಪ್ಪದೆ subscribe ಮಾಡಿ ಅಂತ ಹೇಳ್ತಾ ಮುಂದಿನ ಮತ್ತೆ ಸಿಗೋಣ. ಜೈ ಹಿಂದ್.